ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಕ್ರೀಡಾ ಮತ್ತು ಕನ್ನಡ ಸಾಂಸ್ಕೃತಿಕ ಕಲಾ ಸಂಘ, ಡಾಕ್ಟರ್ ರಾಜ್ಕುಮಾರ್ ವಾರ್ಡ್, ಗಾಜಿನಮನೆ, 6ನೇ ವಿಭಾಗ ವೃತ್ತ, ರಾಜಾಜಿನಗರ, ಬೆಂಗಳೂರು 10. ನಗರ ದೇವತೆ ಶ್ರೀ ಅಣ್ಣಮ್ಮದೇವಿ ಜಾತ್ರಾ ಮಹೋತ್ಸವ ಹಾಗೂ ರಾಜಾಜಿನಗರ 6ನೇ ಬ್ಲಾಕ್ ಊರ ಹಬ್ಬ ದಿನಾಂಕ 12-2-2025ರಿಂದ ದಿನಾಂಕ 16-2-2025ರವರೆಗೂ ಸರ್ವರಿಗೂ ಆದರದ ಸುಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಅಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ತುಂಬ ವೈಭವದಿಂದ, ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಗುರುವಾರ ಸಂಜೆ ನೃತ್ಯ ಕಾರ್ಯಕ್ರಮ ಹಾಗೂ ಶುಕ್ರವಾರ ವಾದ್ಯಗೋಷ್ಠಿ, 3 ದಿನವೂ ವಾದ್ಯಗೋಷ್ಠಿ ಕಾರ್ಯಕ್ರಮ ಇರುತ್ತೆ. ಅನ್ನದಾನ ಕಾರ್ಯಕ್ರಮ ಶನಿವಾರ ಬಹಳ ವಿಶೇಷವಾಗಿ ದೋಸೆ ಕ್ಯಾಂಪ್ ಇರುತ್ತೆ. ದೇವಾಲಯದ ಆಡಳಿತ ಮಂಡಳಿ ಹಾಗೂ ಎಲ್ಲ ಭಕ್ತಾದಿಗಳು ಅಣ್ಣಮ್ಮ ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸಬೇಕಾಗಿ ಮನವಿ. ಸಕಾಲಕ್ಕೆ ಎಲ್ಲ ಭಕ್ತಾದಿಗಳು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ಅಣ್ಣಮ್ಮ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ರಾಜಾಜಿನಗರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕನ್ನಡ ಸಂಘದ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಣ್ಣಮ್ಮ ದೇವಿ ಉತ್ಸವವನ್ನು ಅತ್ಯಂತ ವೈಭವದಿಂದ, ಸಂಭ್ರಮ, ಸಡಗರ, ಶ್ರದ್ಧಾ ಭಕ್ತಿಗಳಿಂದ, ಎಲ್ಲರ ಸಹಕಾರಗಳಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷ ವಿಶೇಷ ಏನಂದ್ರೆ, ಈ ವರ್ಷದ ಉತ್ಸವವನ್ನು ಒಂದು ಊರ ಹಬ್ಬ ಜಾತ್ರೆ ಮಾದರಿಯಲ್ಲಿ ಮಾಡಬೇಕು ಅಂತ ನಮ್ಮ ಸಂಘದ ಎಲ್ಲ ಯುವ ಉತ್ಸಾಹಿ ಯುವಕರುಗಳು ಒಂದು ನಿರ್ಧಾರ ಮಾಡಿಕೊಂಡು ಅದಕ್ಕೆ ತಗಲತಕ್ಕಂಥ ಖರ್ಚು ವೆಚ್ಚಗಳನ್ನು ಅವರು ಸಹ ಕೆಲವು ಇವರೆಲ್ಲ ಉತ್ಸಾಹಿಗಳು ಭರಿಸಿದ್ದಾರೆ. ಹಾಗೆ ಸಾರ್ವಜನಿಕರು ಸಹ ಅವರ ಕೈಲಾದಂಥ ಸಹಾಯ ಸಹಕಾರಗಳನ್ನ ನಮ್ಮೊಂದಿಗೆ ಮಾಡ್ತಾ ಕೈ ಜೋಡಿಸಿದ್ದಾರೆ. ಈ ವರ್ಷ ಈ ದಿವಸ ಪ್ರಥಮವಾಗಿ ಇವತ್ತು ಆ ದೇವಿಯನ್ನು ಬರಮಾಡಿಕೊಂಡು ನಮ್ಮ ರಾಜಾಜಿನಗರದ 6ನೇ ಬಡಾವಣೆಯ ಎಲ್ಲ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಈ ಮೆರವಣಿಗೆ ಇವತ್ತು ಎಷ್ಟೊತ್ತಾದ್ರೂ ಸಹ ರಾತ್ರಿ 8-9 ಗಂಟೆವರೆಗೂ ಆಗಬಹುದು. ನಾಳೆ ಸಂಜೆ, ಗುರುವಾರ ಸಂಜೆ ಒಂದು ಸಿರ್ಲಸ್ ರಮೇಶ್ ಮತ್ತು ತಂಡದವರಿಂದ ಅವರ ನೃತ್ಯ ಕಾರ್ಯಕ್ರಮ ಇದೆ. ಅದಾದ ನಂತರ ಶುಕ್ರವಾರ ಬೆಳಗ್ಗೆ ರಕ್ತದಾನ ಶಿಬಿರ ಇದೆ. ಅದಾದ ನಂತರ ಅನ್ನದಾನ ಕಾರ್ಯಕ್ರಮ, ಗುರುಪ್ರಸಾದ್ ಮತ್ತು ಅವರ ಸ್ನೇಹಿತರು ನಡೆಸಿಕೊಡ್ತಕ್ಕಂಥ ಅನ್ನದಾನದ ಕಾರ್ಯಕ್ರಮ. ಅದೇ ರೀತಿ ಸಂಜೆ ವಾದ್ಯಗೋಷ್ಠಿ ಕಾರ್ಯಕ್ರಮ ಇರುತ್ತೆ. ಮತ್ತೆ ಶುಕ್ರವಾರ ಸಹ ವಾದ್ಯಗೋಷ್ಠಿ, ಹಾಗೆ ಶನಿವಾರವೂ ಸಹ ವಾದ್ಯಗೋಷ್ಠಿ ಕಾರ್ಯಕ್ರಮ ಇರುತ್ತೆ. ಮತ್ತೆ ಶನಿವಾರ ಸಂಜೆ ದೋಸೆ ಕ್ಯಾಂಪ್, ಇದು ನಮ್ಮದು ಬಹಳ ವಿಶೇಷ ದೋಸೆ ಕ್ಯಾಂಪ್ ಅಂತೇಳಿ ಅದನ್ನು ಸಹ ನಾವು ಆಯೋಜನೆ ಮಾಡಲಾಗಿದ್ದೇವೆ. ಈ ದೋಸೆ ಕ್ಯಾಂಪ್ನಲ್ಲಿ ಸುಮಾರು ಒಂದು 4000 ಜನಕ್ಕೆ ನಾವು ಒಂದು ದೋಸೆಯನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಇದೆ. ಒಂದು ಆ ದೋಸೆಯ ಸವಿಯನ್ನು ಸವಿತಾರೆ. ಹಾಗೆ ಅನ್ನದಾನದ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 3-3,500 ಜನ ಈ ಅನ್ನದಾನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ವಿಶೇಷ ಅಂತ ಹೇಳಿದ್ರೆ, ಈ ಅನ್ನದಾನದ ಕಾರ್ಯಕ್ರಮದಲ್ಲಿ ನಾವು ಎಲ್ರಿಗೂ ಸಹ ಒಂದು ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಒಂದು ಟೇಬಲ್ ವ್ಯವಸ್ಥೆ ಮಾಡಿ, ಯಾವ ರೀತಿ ಮದುವೆ ಮನೆಯಲ್ಲಿ ಊಟ ಇರುತ್ತೆ ಅದೇ ರೀತಿ ನಾವು ಆ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಭಾನುವಾರ ಬೆಳಗ್ಗೆ ದೇವಿಗೆ ಮೆರವಣಿಗೆಯನ್ನು, ಸಂಜೆ ಮೆರವಣಿಗೆಯನ್ನು ಮಾಡ್ತೇವೆ. ಬೆಳಗ್ಗೆ ದೇವಿಗೆ ಅಲಂಕಾರ, ಪ್ರಸಾದ ವಿನಿಯೋಗ ಇದೆ. ಅದೇ ದಿನ ಭಾನುವಾರ ಸಂಜೆ ವಾದ್ಯಗೋಷ್ಠಿಗಳೊಂದಿಗೆ, ಜಾನಪದ ಕಲಾ ತಂಡಗಳೊಂದಿಗೆ ನಮ್ಮ ರಾಜಾಜಿನಗರದ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ ಆ ದೇವಿಯನ್ನ ಸನ್ನಿಧಾನಕ್ಕೆ ಕಳಿಸಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಕ್ಕೆ ಈ ಬಡಾವಣೆಯ ಎಲ್ಲ ಅನೇಕ ಜನರು ಹಾಗೆ ನಮ್ಮ ಎಲ್ಲ ಸಂಘದ ಸದಸ್ಯರು ಉತ್ಸಾಹದಿಂದ ಈ ಒಂದು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ನೋಡಿ ಆನಂದಿಸಬೇಕು. ಈ ವರ್ಷ ಈ ನಮ್ಮ ಅಣ್ಣಮ್ಮ ದೇವಿ ಉತ್ಸವ ನಡೀತಾ ಇರತಕ್ಕಂಥ ಪಕ್ಕದಲ್ಲಿ ಅನೇಕ ಸ್ಟಾಲ್ಗಳನ್ನು ಹಾಕೊಂಡಿದ್ದಾರೆ. ಈ ಜಾತ್ರೆಗಳಲ್ಲಿ ಇರುತ್ತಲ್ಲ ಆ ಮಾದರಿನಲ್ಲಿ ಇವೆಲ್ಲ ಬಹಳ ಚೆನ್ನಾಗಿದೆ. ನೀವೆಲ್ಲರೂ ಸಹ ಜನಗಳು ಈ ಒಂದು ಕಾರ್ಯಕ್ರಮ ಬಂದು ನೋಡಿ ಆನಂದಿಸಬೇಕು, ಆ ಅಣ್ಣಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿ ಮಾಡ್ತಾ ಎಲ್ರಿಗೂ ನಮಸ್ಕಾರಗಳು ಮಾಡ್ತಾ ಎಲ್ಲರಿಗೂ ನಮಸ್ಕಾರ. ರಾಜಾಜಿನಗರ ಕ್ರೀಡಾ ಮತ್ತು ಕನ್ನಡ ಸಾಂಸ್ಕೃತಿಕ ಕನ್ನಡ ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಅಣ್ಣಮ್ಮ ದೇವಿಯ ಉತ್ಸವವನ್ನು ಅತ್ಯಂತ ವೈಭವದಿಂದ, ಸಡಗರದಿಂದ, ಸಂಭ್ರಮದಿಂದ ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಈ ಅಣ್ಣಮ್ಮ ದೇವಿಯ ಉತ್ಸವವನ್ನ ಊರ ಹಬ್ಬವಾಗಿ, ಅಣ್ಣಮ್ಮ ದೇವಿಯ ಉತ್ಸವದ ಊರ ಹಬ್ಬವಾಗಿ ಮಾಡಬೇಕು ಅಂತೇಳಿ ನಾವು ಈ ನಮ್ಮ ಎಲ್ಲ ಯುವಕರು ಸಹ ನಿರ್ಧರಿಸಿ ಅವರು ಸಹ ಎಲ್ಲ ಖರ್ಚು ವೆಚ್ಚಗಳನ್ನ ಇನ್ನೂ ಚೆನ್ನಾಗಿ ಅವರವರೇ ಭರಿಸ್ಕೊಂಡು ಬಹಳ ವೈಭವವಾಗಿ ಮಾಡ್ತಾ ಇದ್ದಾರೆ. ಇವತ್ತು ದೇವಿಯನ್ನ ನಾವು ಸ್ವಾಗತ ಮಾಡಿ ಕರೆತಂದು ನಮ್ಮ 6ನೇ ಬಡಾವಣೆಯ ಎಲ್ಲ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ನಡೀತಾ ಇದೆ. ಇವತ್ತು ರಾತ್ರಿ 10-11 ಗಂಟೆವರೆಗೂ ಸಹ ಮೆರವಣಿಗೆ ಪ್ರತಿ ಮನೆ ಬಾಗಿಲಲ್ಲಿ ಆ ದೇವಿ ನಿಂತ್ಕೊಂಡು ಆ ದೇವಿಯ ಮಂಗಳಾರತಿಯನ್ನು ಸ್ವೀಕರಿಸಿ ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೀವಿ. ನಾಳೆ ಸಂಜೆ ಸಿಲ್ಲರ್ಸ್ ಅವರ ತಂಡದವರಿಂದ, ರಮೇಶ್ ಮತ್ತು ಅವರ ತಂಡದವರಿಂದ ಅಮೋಘವಾದ ನೃತ್ಯ ಕಾರ್ಯಕ್ರಮ ಬಹಳ ಚೆನ್ನಾಗಿರುತ್ತೆ. ಅದಾದ ನಂತರ ನಾಡಿದ್ದು ಇದು ಗುರು ವಾದ್ಯಗೋಷ್ಠಿ ಕಾರ್ಯಕ್ರಮ ಇರುತ್ತೆ. ಶುಕ್ರವಾರ ದಿವಸ ಬೆಳಗ್ಗೆ ರಕ್ತದಾನ ಶಿಬಿರ, ಹಾಗೆ ಅನ್ನದಾನದ ಕಾರ್ಯಕ್ರಮ ಬಹಳ ಚೆನ್ನಾಗಿ ಸ್ನೇಹಿತರು ಅನ್ನದಾನದ ಕಾರ್ಯಕ್ರಮ ಇರುತ್ತೆ. ಅನ್ನದಾನದ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 3-3,500 ಜನ ಊಟ ಮಾಡ್ತಾರೆ. ಅನ್ನದಾನ ಅಂದ್ರೆ ನಾವು ಏನು ಇಲ್ಲಿ ಪ್ರಸಾದ ಕೊಡೋದಿಲ್ಲ, ಎಲ್ರಿಗೂ ಸಹ ಮಹಿಳೆಯರಿಗೆ ಪ್ರತ್ಯೇಕವಾಗಿ, ಗಂಡಸರಿಗೆ ಪ್ರತ್ಯೇಕವಾಗಿ ಒಂದು ಟೇಬಲ್ನಲ್ಲಿ ಈ ಯಾವ ರೀತಿಯಲ್ಲಿ ಮದುವೆ ಮನೆಯಲ್ಲಿ ಒಂದು ಊಟವನ್ನು ಬಡಿಸ್ತಕ್ಕಂಥ ಒಂದು ಇದು ಮಾಡಿದ ಅದೇ ರೀತಿ ಎಲ್ಲ ವೆರೈಟಿಗಳನ್ನ ಮಾಡಿ ಬಡಿಸ್ತಕ್ಕಂಥ ಒಂದು ಆ ಪರಿಪಾಠವನ್ನು ನಾವು ಇಟ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಗುರುಪ್ರಸಾದ್ ಮತ್ತು ಅವ್ರ ಸ್ನೇಹಿತರೆಲ್ಲ ಅದನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹುಡುಗರು ಸಹ ಎಲ್ಲ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಹಾಗೆ ಶನಿವಾರ ದಿವಸ ಸಹ ವಾದ್ಯಗೋಷ್ಠಿ ಇರುತ್ತೆ. 16ನೇ ತಾರೀಕು ಭಾನುವಾರ ಕಾರ್ಯಕ್ರಮದ ಕಡೆಯ ದಿನ ಆಗಿದ್ದು ಬೆಳಗ್ಗೆ ದೇವಿಗೆ ಅಲಂಕಾರ, ಪ್ರಸಾದ ವಿನಿಯೋಗ, ಅದಾದ ನಂತರ ಸಂಜೆ ಆ ದೇವಿಯನ್ನ ಪುಷ್ಪ ಅಲಂಕೃತ ವಾಹನದಲ್ಲಿ, ರಥದಲ್ಲಿ ನಮ್ಮ ರಾಜಾಜಿನಗರದ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಆ ದೇವಿಯನ್ನ ಸನ್ನಿಧಾನಕ್ಕೆ ಕಳಿಸ್ಕೊಡ್ತೀವಿ. ಈ ಎಲ್ಲಾ ಕಾರ್ಯಕ್ರಮಗಳನ್ನ ಅತ್ಯಂತ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ಈ ಒಂದು ಊರ ಹಬ್ಬದ ಜಾತ್ರೆ ಸಂಭ್ರಮದಲ್ಲಿ ನಾವು ಇವತ್ತು ಈ ವರ್ಷ ಒಂದು ಜಾತ್ರೆಗಳಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಒಂದು ಸ್ಟಾಲ್ಗಳನ್ನು ಹಾಕ್ಕೊಂಡು ಈ ಬಳೆ ಅವು ಇವು ಅಲಂಕಾರಿಕ ವಸ್ತುಗಳನ್ನು ಮಾರ್ತಕ್ಕಂಥದ್ದು, ಬೇರೆ ಬೇರೆ ವಸ್ತುಗಳನ್ನು ಗೃಹೋಪಯೋಗಿ ವಸ್ತುಗಳನ್ನು ಮಾರ್ತಕ್ಕಂಥ ಒಂದು ಸ್ಟಾಲ್ಗಳು ಸಹ ಹಾಕೊಂಡ ಇದ್ದಾರೆ. ಈ ಎಲ್ಲ ಭಾಳ ಚೆನ್ನಾಗಿದೆ. ಅವನ್ನೆಲ್ಲ ಎಲ್ಲರೂ ಸಹ ನಮ್ಮ ಬಡಾವಣೆಯ ಎಲ್ಲ ಬಂಧುಗಳು ನೋಡಿ, ಇವೆಲ್ಲ ನೋಡಿ ನಮ್ಮೊಂದಿಗೆ ಸಹಕರಿಸಬೇಕು. ಹಾಗೆ ದೇವಿಯ ದರ್ಶನ ಆಶೀರ್ವಾದಗಳನ್ನು ಪಡೆದು ನೀವು ಧನ್ಯರಾಗಬೇಕು ವಿನಂತಿ ಮಾಡ್ತಾ, ಮಸಾಲೆ ದೋಸೆ ಕ್ಯಾಂಪು ಅದು ಶನಿವಾರ 15ನೇ ತಾರೀಕು ಸಂಜೆ ಇರುತ್ತೆ. ಅದು ಇಲ್ಲಿ ಭಾಳ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಸುಮಾರು ಒಂದು 3,500 ಜನಕ್ಕೆ ನಾವು 4,000ನೂ ಆಗ್ಬೋದು ನಾವು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು 20 ಜನ ಅಡುಗೆ ಭಟ್ರೇನೆ ಅದನ್ನ ದೋಸೆ ಮಾಡೋರೇ ಇರ್ತಾರೆ, ಆಮೇಲೆ ಬಡಿಸೋರು ಬೇರೆ ಇರ್ತಾರೆ. ಭಾಳ ಚೆನ್ನಾಗಿರುತ್ತೆ. ಅದೊಂದು ಇಲ್ಲಿ ವಿಶೇಷ. ಅದ್ರ ಜೊತೆಯಲ್ಲಿ ಒಂದೆರಡು ಸಿಹಿಯನ್ನು ಸಹ ಕೊಡ್ತೀವಿ. ಈ ಎಲ್ಲ ಕಾರ್ಯಕ್ರಮ ಇದೆ. ಇದಕ್ಕೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಿಯ ಕೃಪೆ ಆಶೀರ್ವಾದ ಪಾತ್ರರಾಗಬೇಕು, ಹಾಗೆ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀನಿ.